ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸರು ರಚಿಸಿದ ಶ್ರೀಮದ್ಭಾಗವತದ ದ್ವಾದಶ ಸ್ಕಂದದ ಅನುಕ್ರಮಣಿಕ ಶ್ರೀ ವಾದಿರಾಜ ತೀರ್ಥ ರಚಿಸಿದರು. ಅದರ ಚಿಂತನೆಯನ್ನು ಈಗ ಮಾಡುತ್ತಿದ್ದೇವೆ. ಅಥ ದ್ವಾದಶ ಸ್ಕಂದ. ಭವಿಷ್ಯದ್ರಾಜಚರಿತಂ ಯುಗಸಂಖ್ಯಾ ಸಮಾಸತಃ ಆಯುಹ್ರಾಸೋ ದುರಾಚಾರೋ ವರ್ಣಾಶ್ರಮ ವಿಲೋಮತಃ. ಮುಂದೆ ಬರಲಿರುವ ರಾಜರ ಚರಿತ್ರೆ ಸಂಕ್ಷೇಪವಾಗಿ ಯುಗಗಳ ಕಾಲಮಾನ, ವರ್ಣಾಶ್ರಮ ವ್ಯತ್ಯಾಸದಿಂದ ಮನುಷ್ಯನ ಆಯಸ್ಸು ಕಡಿಮೆಯಾಗುವುದು, ದುರಾಚಾರದ ಹೆಚ್ಚಳ, ಇಷ್ಟನ್ನು ಈ ದ್ವಾದಶ ಸ್ಕಂದದಲ್ಲಿ ಪ್ರಪ್ರಥಮವಾಗಿ ಹೇಳುತ್ತಾ ಇದ್ದಾರೆ ಎಂಬ ಆದೇಶವನ್ನು ಶ್ರೀ ವಾದಿರಾಜ ತೀರ್ಥರು ನಮಗೆ ತಿಳಿಸ್ತಾ ಇದ್ದಾರೆ. ಯಾರನ್ನು ಪುರೋಹಿತ, ಗುರು, ಆಪ್ತ ಅಂತ ಹೇಳಬೇಕಂದರೆ, ನಮಗೆ ಅನಿಷ್ಟ ಮುಂದೆ ಬರಬಹುದಾದಂಥ ಅನಿಷ್ಟವನ್ನು ಹಿಂದೆ ಹೇಳಿ ಅದರಿಂದ ಪಾರಾಗುವ ಬಗೆಯನ್ನು ಉಪದೇಶ ಮಾಡತಕ್ಕಂಥವರೇ ನಮಗೆ ಪುರೋಹಿತರು, ಗುರುಗಳು, ಶ್ರೇಷ್ಠರು, ನಾಯಕರು. ಈ ಸಾಲಿನಲ್ಲಿ ವೇದವ್ಯಾಸ ದೇವರು ಎಲ್ಲರಿಗೂ ನಾಯಕರಾಗಿದ್ದಾರೆ. ಅದರ ಅನುಸಾರಿಯಾಗಿ ವಾಯುದೇವರು, ಶ್ರೀಮದ್ ವಾದಿರಾಜ ಪೂಜ್ಯ ಚರಣರು ಭಾಗವತಾನುಕ್ರಮಣಿಕಾ ಎಂಬ ಗ್ರಂಥವನ್ನು ಭಾಗವತದಲ್ಲಿ ಬರೆದು ಈ ಅಂಶವನ್ನು ಬೆಳಕಿಗೆ ತಂದಿದ್ದಾರೆ. ಇದು ಅತಿ ಮಹತ್ವವಾದ ವಿಷಯ. ಇದು ಇಂದಲ್ಲ, ಇಂದು 100 ವರ್ಷ ಅಲ್ಲ, ಲಕ್ಷ ವರ್ಷ ಅಲ್ಲ, ಕೋಟಿ ವರ್ಷಗಳಾದ ಮೇಲೂ ಸಹ ಶಾಶ್ವತವಾಗಿ ನಿಲ್ಲುವಂಥ ಉಪದೇಶ. ಪ್ರಸ್ತುತ ನಾವು ಕಲಿಯುಗದಲ್ಲಿ ಹುಟ್ಟಿದ್ದೇವೆ, ಬದುಕಿದ್ದೇವೆ, ಬಾಳುತ್ತಿದ್ದೇವೆ. ಕಲಿಯುಗದ ಪ್ರಮಾಣ 4,36,000 ಮನುಷ್ಯನ ಕಾಲದಲ್ಲಿ ಇರುತ್ತದೆ. ಅಂದರೆ 4,36,000ದಲ್ಲಿ ಪ್ರತಿಯೊಬ್ಬರು ಜೀವರು ಭಗವಂತನ ಅಪೇಕ್ಷೆಯಂತೆ ಆಯಾ ಜೀವರ ಕರ್ಮ ಅನ್ನಕ್ಕೆ ಅನುಸಾರವಾಗಿ ಭಗವಂತ ಜನ್ಮವನ್ನು ನಾನಾ ಯೋನಿಗಳಲ್ಲಿ ಕೊಡುತ್ತಾನೆ.
ಕಲಿಯುಗದಲ್ಲಿ ಯಾವ ಜೀವರು ಬಂದರೂ ಸಾಧನೆ ಮಾಡಿಕೊಳ್ಳುವುದು ಬಹಳ ಸುಲಭ. ಆದ್ದರಿಂದ ಭಗವಂತನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರು ಕಲಿಯುಗದಲ್ಲಿ ಹುಟ್ಟುತ್ತಾರೆ. ಇದನ್ನು ಸೂಕ್ಷ್ಮವಾಗಿ ವಾದಿರಾಜ ತೀರ್ಥರು ವಿಶೇಷವಾಕಾರವಾಗಿ ಇಂದಿನ ಪ್ರಸ್ತುತವಾದ ಕಾಲವನ್ನೇ ನಮಗೆ ತಿಳಿಸುತ್ತಾ ಇದ್ದಾರೆ. ಇದು ನಮ್ಮ ಭಾಗವತ. ಕಲಿಯುಗದಲ್ಲಿ ಏನಾಗಿದೆ ನೋಡಿ, ಭವಿಷ್ಯದ್ ರಾಜಚರಿತಂ. ಕಲಿಯುಗದಲ್ಲಿ ನಾವು ಈಗ 5000 ವರ್ಷಗಳು ಕಳೆದಿದೆ. 5135 ವರ್ಷಗಳು ಕಳೆದಿದೆ. ಇದರಲ್ಲಿ ನೂರಾರು ಸಾವಿರಾರು ರಾಜರುಗಳು ಬಂದು 10 ವರ್ಷ, 5 ವರ್ಷ, 15, 20, 50, 100 ವರ್ಷದಂತೆ ಆಳಿ ಹೋಗಿದ್ದಾರೆ. ಯಾರೂ ಉಳಿದಿಲ್ಲ. ಪ್ರತಿಯೊಬ್ಬ ರಾಜರು ಬೇರೆ ಬೇರೆ ವರ್ಣಾಶ್ರಮಕ್ಕೆ ಸೇರಿ ಬೇರೆ ಬೇರೆ ಧರ್ಮವನ್ನು ಪ್ರಚಾರ ಮಾಡಿದ್ದಾರೆ, ಬೇರೆ ಬೇರೆ ಧರ್ಮವನ್ನು ಹುಟ್ಟು ಹಾಕಿದ್ದಾರೆ. ಇದರಿಂದ ಆ ಕಾಲದಲ್ಲಿ ಆಯಾ ದೇಶದಲ್ಲಿ ಆಯಾ ಪ್ರಜೆಗಳಿಗೆ ಅಲ್ಲೋಲ ಕಲ್ಲೋಲವಾಗಿ ಧರ್ಮದಲ್ಲಿ ಭ್ರಾಂತಿ, ಸಂಶಯ, ಅಜ್ಞಾನಗಳೇ ಹೆಚ್ಚು ಕಾಣಿಸಿಕೊಂಡಿತ್ತು. ವರ್ಣಾಶ್ರಮದ ಸಾಂಕರ್ಯ, ಬುದ್ಧಿ ಸಾಂಕರ್ಯ ಎಲ್ಲವೂ ಸಾಂಕರ್ಯದಿಂದ ಕೂಡಿದ್ದು ಶುದ್ಧ ಕರ್ಮ ಎಂಬುದೇ ಮರೀಚಿಕೆಯಾಗಿದೆ ಕಲಿಯುಗದಲ್ಲಿ. ಆದ್ದರಿಂದ ಈ ಯುಗದ ಧರ್ಮವನ್ನು ಈ ಭಾಗವತದ 12ನೇ ಸ್ಕಂದದಲ್ಲಿ ಹೇಳಿದ್ದಾರೆ. ಇದರ ಅರ್ಥ ಯಾಕೆ ಅಂದರೆ, ನೀವು ಯಾವ ಕಾಲದಲ್ಲಿದ್ದರೆ, ಯಾವ ಯುಗದಲ್ಲಿದ್ದೀರಿ, ಪ್ರಸ್ತುತವಾಗಿ ಏನು ಮಾಡಬೇಕು ಎಂಬತಕ್ಕಂಥದ್ದನ್ನು ವೇದವ್ಯಾಸ ದೇವರು ನಮಗೆ ಹೇಳಿದ್ದಾರೆ. ಅವರು ಅನಾದಿ ನಿತ್ಯನಾದ ಭಗವಂತ. ಅವನಿಗೆ ಕಲಿಯುಗ, ಕೃತಯುಗ, ದ್ವಾಪರಯುಗ, ತ್ರೇತಾಯುಗ ಎಂಬ ಭೇದ ಭಾವ ಇಲ್ಲ. ಎಲ್ಲವೂ ಅನಂತವಾಗಿರೋದ್ರಿಂದ ಇದೊಂದು ಕ್ಷಣದಂತೂ ಅಲ್ಲ. ಆದರೆ ನಮ್ಮ ಭಾಗವ ಅಂದರೆ ನಾವು ಕಲಿಯುಗದ ಹುಟ್ಟಿದ್ದರಿಂದ ಏನು ಧರ್ಮಾನುಸಂಧಾನ ಮಾಡಬೇಕು ಎಂಬುದನ್ನು ಇಲ್ಲಿ ಉಪದೇಶ ಮಾಡಿದ್ದಾರೆ. ಇಲ್ಲಿ ಕಲಿಯುಗದಲ್ಲಿ ಎಲ್ಲರೂ ಅಧರ್ಮಪರವಾಗಿರುವುದರಿಂದ ಆಯುಸ್ಸು ಎಂಬತಕ್ಕಂಥದ್ದು ಪರಮಾವಧಿ 120 ವರ್ಷ ಇದ್ದರೂ ಅದು ಒಂದು ವರ್ಷದಿಂದಲೂ ಪ್ರಾರಂಭವಾಗಿ ಹತವಾಗುತ್ತಾರೆ. ಯಾಕೆಂದರೆ ಅವರ ಜನ್ಮಾಂತರ ಪ್ರಾರಬ್ಧಗಳು. ಯಾವ ಮನುಷ್ಯನು ಪೂರ್ಣವಾಗಿ ಬದುಕುವುದಿಲ್ಲ, ಬದುಕಿದರೂ ಧರ್ಮದಲ್ಲಿ ಬೆಳೆಯುವುದಿಲ್ಲ. ಕಲಿಯುಗದಲ್ಲಿ ಇದೇ ಅತೀ ದುರ್ಲಭವಾದದ್ದು.
ಏಕೆಂದರೆ ಅತ್ಯಲ್ಪ ಕಾಲದಲ್ಲೇ ಮಹತ್ತಾದ ಪುಣ್ಯವನ್ನು ಪಡೆದುಕೊಳ್ಳಬಹುದು. ಆದರೆ ಅವಕಾಶದಿಂದ ವಂಚಿತರಾಗುವರೇ ಇಲ್ಲಿ ಹೆಚ್ಚು. ಈಗ ನಮ್ಮ ಭಾಗವ ಏನು ಕೇಳಬೇಕು ಅಂದರೆ, ಕಲಿಯುಗದಲ್ಲಿ ಹುಟ್ಟಿಸಿ ಭಗವಂತನ ಅನುಸಂಧಾನ ಮಾಡತಕ್ಕಂಥ ಮನಸ್ಸು ಕೊಡಿ ಅಂತ ಕೇಳಿಕೊಳ್ಬೇಕು. ಅದೇ ನಮ್ಮ ನಿಜವಾದ ಭಾಗವತ. ಆದ್ದರಿಂದ ಕಲಿಯುಗದ ವರ್ಣನೆ, ಇಲ್ಲಿ ಮಾಡತಕ್ಕಂಥ ದುರಾಚಾರ ಮತ್ತು ವರ್ಣಾಶ್ರಮಗಳಲ್ಲಿ ವಿಲೋಮತ, ಅಂದರೆ ವರ್ಣಾಶ್ರಮ ಧರ್ಮವನ್ನು ಅನುಸಂಧಾನ ಮಾಡದೇ ಇರತಕ್ಕಂಥದ್ದು, ಇದು ಕಲಿಯುಗದಲ್ಲಿ ಹೇಳಿ ಮಾಡಿಸಿದ್ದು. ಅಂದರೆ ಭಗವಂತನ ಅಪೇಕ್ಷೆಯಂತೆಯೇ ನಡೆಯತಕ್ಕಂಥದ್ದು ಇದು. ಇಂತಹ ಜನರ ಮಧ್ಯದಲ್ಲೇ ನಾವು ಸೇವೆ, ನಾವು ಸಾಧನೆ ಮಾಡಿಕೊಳ್ಳಬೇಕು ಎಂಬತಕ್ಕಂಥದ್ದೇ ವಿಶೇಷವಾದ ಕಾಲ. ನಾವು ಇದನ್ನು ಅರಿತಾಗ ನಾವು ಇದರ ಬಗ್ಗೆ ಆಕ್ಷೇಪಣೆ ಮಾಡುವುದು ಬಿಡುತ್ತೇವೆ. ಇದು ಭಾಗವತ. ಪರೀಕ್ಷಿತ್ ರಾಜಶುಕಯೋ ಸಂವಾದಸ್ಯ ಸಮಾಪನಂ ತಥಾ ವೇದ ವಿಭಾಗಸ್ಯ ವೇದಾನಂ ಪ್ರಚಯಸ್ತಥಾ. ಪರೀಕ್ಷಿತ್ ರಾಜ ಕಲಿಯುಗದ ಆದಿಯಲ್ಲಿ ಶುಕಾಚಾರ್ಯ ಸಂವಾದ ಮುಗಿಸ್ಕೊಂಡು ವೈಕುಂಠಕ್ಕೆ ತೆರಳಿದ್ದಾನೆ. ಇದು ಪ್ರಥಮ ಉದಾಹರಣೆ. ಕಲಿಯುಗದಲ್ಲಿ ಹುಟ್ಟಿದವರು ನೇರವಾಗಿ ವೈಕುಂಠಕ್ಕೆ ಹೋಗಬಹುದು. ಕೇವಲ 7 ದಿನ ಉಪಾಸನೆ ಮಾಡಿದ ಪರೀಕ್ಷಿತನೇ ಹೋದ ಅಂಥೇಳಿ ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಇದನ್ನು ಪ್ರಸ್ತುತಪಡಿಸುವುದೇ ಭಾಗವತ. ಅಂದರೆ ಇದು ಎಲ್ಲರಿಗೂ ಒಂದು ಸೂಚನೆ. ಪರೀಕ್ಷಿತ್ ಮಹಾರಾಜನಿಗೆ 7 ದಿನ ಬೇಕು, ನಿಮಗೆ 7 ಕ್ಷಣವೂ ಸಾಕು, 7 ಗಂಟೆಯೂ ಸಾಕು, 7 ದಿನವೂ ಸಾಕು, 7 ವರ್ಷವೂ ಸಾಕು. ಈ ರೀತಿಯಲ್ಲಿ ನೀವು ಸಾಧನೆ ಮಾಡಿಕೊಳ್ಳಿರಿ ಎಂಬತಕ್ಕಂಥದ್ದೇ ಈ ನಿಜವಾದ ನಮ್ಮ ಭಾಗವತ. ಪರೀಕ್ಷಿತ್ ರಾಜ ಶುಕಾಚಾರ್ಯ ಸಂವಾದ ಸಮಾಪ್ತಿ, ವೇದ ವಿಭಾಗ ಮತ್ತು ಶಿಷ್ಯ ಪ್ರಶಿಷ್ಯರ ಬೆಳವಣಿಗೆ. ವೇದ ಅನಂತ ವೇದಗಳಿದೆ, ಆದರೆ ಕಲಿಯುಗದಲ್ಲಿ ಎಲ್ಲವೂ ಲುಪ್ತವಾಗಿರುತ್ತದೆ. ಆದರೆ ಗತಿ ಸಾಮಾನ್ಯ ಬ್ರಹ್ಮಸೂತ್ರದಿಂದ ಏನು ತಿಳಿಬೇಕು? ಅನಂತ ವೇದದಲ್ಲಿ ಹೇಳಿದ್ದು ಒಂದು ಅಕ್ಷರದ ವೇದದಿಂದಲೂ ಅದೇ ಪ್ರತಿಪಾದ್ಯನಾಗಿರೋದ್ರಿಂದ ಭಗವಂತ ಸ್ವತಂತ್ರ ಸರ್ವಜ್ಞ, ಭಗವಂತ ದೋಷ ದೂರ ಗುಣಪೂರ್ಣ. ಇಷ್ಟನ್ನೇ ತಿಳಿದುಕೊಳ್ಳಿ, ನೀವು ಸಕಲ ವೇದದ ಮರ್ಮವನ್ನೇ ನೀವು ತಿಳಿದಂತೆ ಆಗತ್ತೆ. ಇದನ್ನು ಗಟ್ಟಿಯಾಗಿ ಮಾಡಿಕೊಳ್ಳಿ. ಇದು ನಮ್ಮ ನಿಜವಾದ ಭಾಗವತ.
ಯಾಜ್ಞವಲ್ಕ್ಯಸ್ಯ ಮಾಹಾತ್ಮ್ಯಂ ರೋಮಹರ್ಷಣಶ್ರುತಯೋಃ ಮಾರ್ಕಂಡೇಯಸ್ಯ ಚರಿತಂ ವಟಪತ್ರಸ್ಯ ದರ್ಶನಂ ಜಗತೋ ದರ್ಶನಂ ಪ್ರೋಕ್ತ ಉದರೆಂ ಬಾಲಕಸ್ಯ ಚ ವರದಾನಂ ತಥಾ ಪ್ರೋಕ್ತಂ ಮಾರ್ಕಂಡೇಯಸ್ಯ ರುದ್ರತಃ. ನೋಡಿ, ಕಲಿಯುಗದಲ್ಲಿ ಯಾಜ್ಞವಲ್ಕ್ಯ ಸ್ಮೃತಿ ಎಂಬತಕ್ಕಂಥದ್ದು ಧರ್ಮವನ್ನು ಹೇಳುತ್ತಾ ಇದೆ. ಪರಾಶರ ಸ್ಮೃತಿ ಎಂಬತಕ್ಕಂಥ ಬೇರೆ ಯುಗದಲ್ಲಿದೆ. ಯಾಜ್ಞವಲ್ಕ್ಯ ಸ್ಮೃತಿ ಎಂಬತಕ್ಕಂಥದ್ದು ಕಲಿಯುಗದಲ್ಲಿ ವಿಶೇಷವಾಗಿ ನಾವು ತಿಳಿದುಕೊಳ್ಳಬೇಕು. ರೋಮಹರ್ಷಣ ಮತ್ತು ಸೂತ್ರ ವಿಷಯ, ಮಾರ್ಕಂಡೇಯರ ಕಥೆ, ಆಲದೆಲೆ ಮೇಲೆ ನೋಡಿದ್ದು, ಮಗುವಿನ ಹೊಟ್ಟೆಯಲ್ಲಿ ಜಗತ್ತನ್ನೇ ಕಂಡಿದ್ದು, ಮಾರ್ಕಂಡೇಯರಿಗೆ ರುದ್ರದೇವರೇ ವರವನ್ನು ಕೊಟ್ಟಿದ್ದು, ಇದೆಲ್ಲವನ್ನು ಇಲ್ಲಿ ಹೇಳಿದ್ದಾರೆ ಅಂತ ತೋರಿಸಿದ್ದಾರೆ. ಇದರ ಅರ್ಥವನ್ನು ಮತ್ತೆ ನಾವು ತಿಳಿಯಬೇಕು. ಮಾರ್ಕಂಡೇಯರು ಕಲಿಯುಗದಲ್ಲಿದ್ದು ಇನ್ನೂ ಪ್ರಳಯ ಆಗದೇ ಇದ್ದರೂ ಸಹ ಭಗವಂತನ ಕೇಳಿಕೊಂಡಾಗ ಪ್ರಳಯವನ್ನು ಸೃಷ್ಟಿ ಮಾಡಿ ನಿಜವಾದ ಪ್ರಳಯವನ್ನೇ ಮಾರ್ಕಂಡೇಯ ಋಷಿಗೆ ತೋರಿಸಿದ್ದಾರೆ. ಕಲಿಯುಗದಲ್ಲಿ ಏನೂ ಅಸಾಧ್ಯ ಇಲ್ಲ ಅಂತ ಹೇಳೋ ಹಾಗಿಲ್ಲ, ಎಲ್ಲವೂ ಸಾಧ್ಯ. ಅದಕ್ಕೆ ಮಾರ್ಕಂಡೇಯರು ನಿದರ್ಶನ. ಆಲದ ಮೇಲೆ ಭಗವಂತ ಮಲಗಿದ್ದನ್ನು ಸಾಕ್ಷಾತ್ತಾಗಿ ಕಂಡುಕೊಂಡರು. ಅವರು ಅವರ ಜನ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡರು ಮಾರ್ಕಂಡೇಯರು. ಮಾರ್ಕಂಡೇಯರೇ ಅವರ ಚರಿತ್ರೆಯೇ ವಿಶೇಷವಾಗಿ ನಾವು ಕೇಳ್ತೇವೆ. 8 ವರ್ಷದ ಬಾಲಕ ಅಲ್ಪಾಯುಸ್ಸು ಅಂತ ಹೇಳಿದಾಗ ರುದ್ರದೇವರ ಬಲದಿಂದ ಮತ್ತು ಎಲ್ಲ ಪುಣ್ಯ ಪುರುಷರ ವರಬಲದಿಂದ ಆಯುಸ್ಸನ್ನು ವೃದ್ಧಿ ಮಾಡಿಕೊಂಡು ಇಡೀ ಕಲಿಯುಗ ಪೂರ್ತಿ ಇರುವಂತೆ ಮಾಡಿಕೊಂಡರು. ನೋಡಿ, ಇದು ನಿಜವಾದ ಭಾಗವತ. ನಾವು ಧರ್ಮ ಕಾರ್ಯದಲ್ಲಿದ್ದರೆ ಮತ್ತೆ ಮತ್ತೆ ಕಲಿಯುಗದಲ್ಲಿ ನಮ್ಮನ್ನೇ ಹುಟ್ಟಿಸಿ ಶೀಘ್ರವಾಗಿ ನಮ್ಮ ಸಾಧನೆಯನ್ನು ಮುಗಿಸಿಬಿಡ್ತಾನೆ ಭಗವಂತ. ಇದು ನಮ್ಮ ಭಾಗವತ. ಹೇಗೆ ದ್ವಾರಪಾಲಕರಾಗಿ 3 ಜನ್ಮ ನಿನ್ನ ದ್ವೇಷಿಯಾಗಿದ್ದರೂ ಪರವಾಗಿಲ್ಲ, ಬರೀ ಶೀಘ್ರವಾಗಿ ನಿನ್ನ ಹತ್ರ ಬರಬೇಕು ಅಂತ ಕೇಳಿಕೊಂಡ್ರು, ಹಾಗೆ ನಾವೆಲ್ಲರೂ ಸಹ ಇದೇ ಕಲಿಯುಗದಲ್ಲಿ ಸಾಧನೆ ಮುಗಿಸಿಬಿಡು ಅಂತ ಹೇಳಿದರೆ, ನಾವು ಪದೇ ಪದೇ ಹುಟ್ಟಿ ಬಂದು ಧರ್ಮದ ಅನುಸಂಧಾನ ಮಾಡಿದಾಗ ನಮ್ಮ ಸಾಧನೆಯೇ ಪೂರ್ಣವಾಗಿ ಸತ್ಯಲೋಕ, ಜನಲೋಕ, ತಪೋಲೋಕದಲ್ಲಿ ಬ್ರಹ್ಮನೊಡನೆ ಹೋಗುವುದಕ್ಕೆ ಸಿದ್ಧರಾಗಿ ಕುಳಿತು ಬಿಡಬಹುದು.
ಇದ ಸಂಕಲ್ಪ ಭಾಗವತ, ಇದನ್ನು ನಾವು ಭಗವಂತನಲ್ಲಿ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರವಾಗಿ ಮಾರ್ಕಂಡೇಯರ ಉದಾಹರಣೆಯನ್ನು ಕೊಟ್ಟಿದ್ದಾರೆ, ಪರೀಕ್ಷಿತನ ಉದಾಹರಣೆಯನ್ನು ಕೊಟ್ಟಿದ್ದಾರೆ, ಯಾಜ್ಞವಲ್ಕ್ಯರ ಸ್ಮೃತಿಯನ್ನು ತೋರಿಸಿದ್ದಾರೆ. ಇದು ನಮ್ಮ ವಾದಿರಾಜ ತೀರ್ಥರ ವಿಶೇಷ ಕೊಡುಗೆ. ಪ್ರತ್ಯೇಕ ಮಾಸ ಸಂಚಾರ ಸೂರ್ಯಸ್ಯ ಸಸಮೂಹತ ಪುರಾಣಕಥನಂ ಪ್ರೋಕ್ತ ಧ್ಯಾನಂ ವಿಶ್ವ ಆತ್ಮನೋ ಹರೇಃ ಇತಿ ಚ ಉಕ್ತಂ ದ್ವಿಜಶ್ರೇಷ್ಠ ಯತ್ ಅಷ್ಟೋ ಅಹಂ ಇಸ್ಮಾಮಿ ವಹ ಲೀಲಾವತಾರ ಕರ್ಮಾಣಿ ಕೀರ್ತಿತಾನೀಹ ಸರ್ವಶಃ ಸ್ಕಂದೇ ಅಸ್ಮಿನ್ ದ್ವಾದಶಾಧ್ಯಾಯ ಕೀರ್ತಿತಃ ಇಹ ಸರ್ವಶಃ. ಸರ್ವವನ್ನು ಈ ಭಾಗವತದಲ್ಲಿ ಹೇಳಿದ್ದಾರೆ ಅಂತ ಹೇಳಿ ವಾದಿರಾಜ ತೀರ್ಥರು ಹೇಳ್ತಾ ಇದ್ದಾರೆ. ಪ್ರತ್ಯೇಕ ಮಾಸ ಸಂಚಾರ ಅಂದರೆ ಈ ಮಾಸ ಪುರಾಣಗಳು ಮಾಸಿಕ ಧರ್ಮವನ್ನು ಅನುಷ್ಠಾನ ಮಾಡುವುದಕ್ಕೆ ಹೇಳಿದ್ದಾರೆ. ಯಾತಕ್ಕೆ ಹೇಳಿದ್ದಾರೆ? ನಮ್ಮ ಪುಣ್ಯ ಸಂಚಯ ಮಾಡಿಕೊಳ್ಳಿ, ಸಾಧನೆ ಮಾಡಿಕೊಳ್ಳಿ ಅಂಥೇಳಿ. ಹಾಗೆ ಸೂರ್ಯ ಸಸ ಸಮೂಹತಃ, ಸೂರ್ಯನ ಚಲನೆಯಿಂದ ನಾವು ವಿಶೇಷವಾಗಿ ಭಗವಂತನ ಆರಾಧನೆ ಮಾಡಬಹುದು. ಪುರಾಣ ಕಥನೆಯನ್ನು ಕೇಳಿ ಭಗವಂತನ ಧ್ಯಾನ ಮಾಡಿ ವಿಶ್ವಾತ್ಮನಾದ ಹರಿಯನ್ನು ಸದಾ ಕೊಂಡಾಡಿ. ಈ ರೀತಿಯಲ್ಲಿ ದ್ವಿಜಶ್ರೇಷ್ಠರು ಉತ್ಕೃಷ್ಟ ಅಹಮಸ್ಮಿ ವಹ, ಈ ರೀತಿಯಲ್ಲಿ ಶ್ರೇಷ್ಠವಾದ ಭಕ್ತನಾಗಿ ಭಗವಂತನನ್ನು ಸದಾ ನಿಮ್ಮಲ್ಲಿ ನೀವು ಕಂಡುಕೊಳ್ಳಿ. ಹೀಗೆ ಕೇಳಿದಾಗ ಭಗವಂತನ ವಿಶೇಷವಾದ ಮಹಿಮೆ ಏನು ಗೊತ್ತಾಗತ್ತೆ ಅಂದರೆ, ಲೀಲಾವತಾರ ಕರ್ಮಾಣಿ ಕೀರ್ತಿತಾನೀಹ ಸರ್ವಶಃ. ಭಗವಂತನ ಲೀಲಾ ಪ್ರತಿಯೊಬ್ಬ ಜೀವರಲ್ಲೂ ಪ್ರತಿಯೊಂದು ಕಣ ಕಣದಲ್ಲೂ ನಾವು ನೋಡಬಹುದಾಗಿದೆ ಎಂಬುದೇ ದ್ವಾದಶ ಸ್ಕಂದದ ಮಹಾತಾತ್ಪರ್ಯ. ಈ ದ್ವಾದಶ ಸ್ಕಂದದಲ್ಲಿ ದ್ವಾದಶ ಅಧ್ಯಾಯವನ್ನು ನೋಡಿ, 12 ಅಧ್ಯಾಯದಲ್ಲಿ 12ನೇ ಸ್ಕಂದದಲ್ಲಿ 12 ಅಧ್ಯಾಯವನ್ನು ವೇದವ್ಯಾಸರು ಮಾಡಿದ್ದಾರೆ. ಈ ಸಂಖ್ಯೆಯೂ ಸಹ ವಿಶೇಷವಾಗಿರತಕ್ಕಂಥದ್ದು. 12 ಎಂಬತಕ್ಕಂಥದ್ದು ಒಂದು ವರ್ಷದಲ್ಲಿರ್ತಕ್ಕಂಥ 12 ಮಾಸಗಳು, ಹಗಲು ರಾತ್ರಿ 12 ಗಂಟೆಗಳು, ದ್ವಾದಶ ನಾಮಗಳು ಎಲ್ಲವೂ 12ರಲ್ಲಿದೆ. ಆದ್ದರಿಂದ ಇಂಥ ಶ್ರೇಷ್ಠ ಭಾಗವತ ದ್ವಾದಶ ಸ್ಕಂದವನ್ನು ಕೇಳಿದಾಗ ಹಯಗ್ರೀವ ದೇವರಿಗೆ ಇದು ಸಮರ್ಪಣೆ ಮಾಡೋಣ.
ಶ್ರೀ ಹಯಗ್ರೀವಾರ್ಪಣಮಸ್ತು. ಸೂರ್ಯನು ತನ್ನ ಸಮೂಹದೊಡನೆ ಬಡಗಿ, ಸರ್ಪ, ಋಷಿ ಇತ್ಯಾದಿ ಪ್ರತಿ ತಿಂಗಳಲ್ಲಿ ಸಂಚರಿಸುವ ರೀತಿ, ಪುರಾಣಗಳ ಸಂಖ್ಯೆ, ಹೆಸರು, ವಿಶ್ವರೂಪಿ ಪರಮಾತ್ಮನ ಧ್ಯಾನ ಮಾಡುವ ರೀತಿ ಇವುಗಳು ಹೇಳಲ್ಪಟ್ಟಿದೆ. ಎಲೆ ಋಷಿಗಳೇ, ನೀವು ಕೇಳಿದಂತೆ ಪರಮಾತ್ಮ ಲೀಲಾವಿಹಾರಗಳು ಸಮಸ್ತ ಕಾರ್ಯಗಳನ್ನು ಹೇಳಿದ್ದೇನೆ. ಹೀಗೆ 12 ಸ್ಕಂದದಲ್ಲಿ 12 ಅಧ್ಯಾಯಗಳು ವರ್ಣಿತವಾಗಿದೆ ಅಂತ ಹೇಳಿ ಶ್ರೀಮದ್ ವಾದಿರಾಜ ತೀರ್ಥರು ಭಾಗವತ ಅನುಕ್ರಮಣಕವನ್ನು ಸಮಾಪ್ತಿಗೊಳಿಸುತ್ತಿದ್ದಾರೆ. ಇಂತಹ ಶ್ರೇಷ್ಠವಾದ ಗ್ರಂಥ ಅವರು ನಮಗಾಗಿ ಕೊಟ್ಟಿದ್ದಾರೆ. ವಾದಿರಾಜ ತೀರ್ಥ ಅಂತರ್ಯಾಮಿ ಭಾರತೀಯ ಮುಖ್ಯ ಪ್ರಾಣ ಹಯಗ್ರೀವಾರ್ಪಣಮಸ್ತು. ಭಾರತೀಯ ಮುಖ್ಯ ಪ್ರಾಣ ತೀರ್ಥ ಶ್ರೀಕೃಷ್ಣ ಅರ್ಪಣಮಸ್ತು. ಇಂತಹ ಗುರುಗಳಿಗೆ ನಾವು ಕೊಡೋಕ್ಕೆ ನಾವು ಏನೂ ಇಲ್ಲ. ಭೂಯಿಷ್ಠಾಂತೆ ಉಕ್ತಿ ವಿಧೇಮ ಎಂಬುದು ವಿನಮ್ರವಾಗಿ ನಮಸ್ಕರಿಸೋಣ. ಗುರುಗಳ ಚರಣಾರವಿಂದದಲ್ಲಿ ವಿನಮ್ರವಾಗಿ ನಮಸ್ಕರಿಸಿ ಭಗವಂತ ನಮ್ಮ ಬಿಂಬರೂಪಿ ಭಗವಂತನನ್ನು ಆರಾಧನೆ ಮಾಡುವುದಕ್ಕೆ ಸಕಾಲವಾದ ಈ ಕಲಿಯುಗದಲ್ಲಿ ನಮ್ಮ ಭಾಗವ ತಾ ಅಂದರೆ ನಿನ್ನ ಅನುಗ್ರಹವನ್ನು ದಯಪಾಲಿಸು ಎಂದು ಕೇಳಿಕೊಳ್ಳೋಣ. ಭಾರತೀಯ ಮುಖ್ಯ ಪುರಾಣ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.